ಏನಿದು delimitation? ದಕ್ಷಿಣ ಭಾರತದ ರಾಜ್ಯಗಳಿಗೆ delimitation ಕಂಟಕವಾಗುತ್ತಾ? delimitation ವಿರುದ್ಧ ದಕ್ಷಿಣ ಭಾರತದ ನಾಯಕರುಗಳು ಸಿಡಿದಿದ್ಯಾಕೆ? ಡಿಲಿಮಿಟೇಷನ್ಗೆ ಪರಿಹಾರವಾದರೂ ಏನು? ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಕನ್ನಡಿಗ ಅರುಣ್ ಮಾತಾಡ್ತಾ ಇದ್ದೀನಿ. ಪ್ರಸ್ತುತವಾಗಿ ಬಹಳ ಚರ್ಚೆಯಲ್ಲಿರ್ತಕ್ಕಂಥ ವಿಷಯ delimitation. delimitation ಏನಾದರೂ ಆದರೆ ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನ್ಯಾಯವಾಗುತ್ತೆ ಅಂತ ಇತ್ತೀಚಿನ ವರದಿಗಳಲ್ಲಿ ಸ್ಟಾಲಿನ್ ಅವರು ಕೇಂದ್ರ ಸರ್ಕಾರದ ವಿರುದ್ಧ ಬಾಂಬನ್ನು ಸಿಡಿಸಿದ್ರು. ಅದಕ್ಕೆ ಪ್ರತಿಕ್ರಿಯೆಯನ್ನು ನೀಡಿರ್ತಕ್ಕಂಥ ಅಮಿತ್ ಶಾ ಅವರು ತಮಿಳುನಾಡಿನ ರಾಜ್ಯದಲ್ಲಿ 8 ಅಲ್ಲ 1 ಸೀಟು ಕಡಿಮೆ ಆಗೋದಿಲ್ಲ delimitation ಇಂದ ಅಂತ ಉತ್ತರವನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಬನ್ನಿ ತಿಳ್ಕೊಳ್ಳೋಣ, delimitation ನಿಂದ ದಕ್ಷಿಣ ಭಾರತದ ರಾಜ್ಯಗಳ ಸೀಟುಗಳ ಸಂಖ್ಯೆ ಕುಸಿಯುವುದಾದ್ರೂ ಏಕೆ, ಹೇಗೆ ಎಂಬುದರ ಬಗ್ಗೆ. delimitation ಏನಪ್ಪಾ ಅಂದ್ರೆ, ಸಂಸತ್ತಿನಲ್ಲಿ ಅಥವಾ ಪಾರ್ಲಿಮೆಂಟ್ನಲ್ಲಿ ಲೋಕಸಭಾ ಸಂಸದರ ಸಂಖ್ಯೆಯನ್ನ ಅಥವಾ ಸೀಟುಗಳನ್ನ ರೀಅಡ್ಜಸ್ಟ್ ಮಾಡುವಂತ ಒಂದು ಪ್ರಕ್ರಿಯೆಯಾಗಿದೆ. ಇನ್ನು 81ನೇ ವಿಧಿ ಪ್ರಕಾರ ನಮ್ಮ ಸಂವಿಧಾನದಲ್ಲಿ ಏನ್ ಹೇಳಲಾಗಿದೆ ಅಂತಂದ್ರೆ, ಲೋಕಸಭಾ ಸಂಸದರ ಸಂಖ್ಯೆ 550ನ್ನ ಮೀರಬಾರದು ಮತ್ತು ಆಯಾ ರಾಜ್ಯದ ಜನಸಂಖ್ಯೆ ಅನುಗುಣವಾಗಿ ಅಲ್ಲಿ ಲೋಕಸಭಾ ಸಂಸದರ ಸೀಟುಗಳು ಇರಬೇಕು ಎಂಬುದು 81ನೇ ವಿಧಿಯಲ್ಲಿ ಉಲ್ಲೇಖಿತವಾಗಿದೆ. ಇನ್ನು ನಮ್ಮ ಸಂವಿಧಾನದ 82ನೇ ವಿಧಿ ಏನಪ್ಪಾ ಹೇಳುತ್ತಂದ್ರೆ, Lok Sabha seats must be readjusted after every census. ಅಂದ್ರೆ ಪ್ರತಿ ಜನಗಣತಿಯ ನಂತರ ಲೋಕಸಭಾ ಸೀಟುಗಳನ್ನ ರೀಅಡ್ಜಸ್ಟ್ ಮಾಡಬೇಕು ಅಂತೇಳಿ 82ನೇ ವಿಧಿಯಲ್ಲಿ ಉಲ್ಲೇಖಿತವಾಗುತ್ತೆ. ಉದಾಹರಣೆಗೆ, ಪ್ರತಿ 10 ಲಕ್ಷ ಜನರಿಗೆ ಒಬ್ಬ ಲೋಕಸಭಾ ಸಂಸದನಂತೆ ಆಯಾ ರಾಜ್ಯದ ಜನಸಂಖ್ಯೆ ಅನುಗುಣವಾಗಿ ಅಲ್ಲಿನ ಸಂಸದರು ಎಷ್ಟಿರಬೇಕು ಎಂಬುದನ್ನ ಈಗಾಗಲೇ ನಮ್ಮ ಸಂವಿಧಾನದಲ್ಲಿ ಉಲ್ಲೇಖಿತವಾಗಿದೆ. ಜನಗಣತಿ ಒಂದೇ ತರ ಇರಲ್ವಲ್ಲ, ಹಾಗಾಗಿ ಪ್ರತಿ ಜನಗಣತಿಯ ನಂತರ ಆಯಾ ರಾಜ್ಯದ ಜನಸಂಖ್ಯೆ ಅನುಗುಣವಾಗಿ ಆಯಾ ಲೋಕಸಭಾ ಸೀಟುಗಳನ್ನ ಪುನರ್ವಿಂಗಡಣೆ ಮಾಡಿ ಆಯಾ ಲೋಕಸಭಾ ಕ್ಷೇತ್ರದ ಗಡಿಯನ್ನ ಪುನರ್ರಚಿಸಿ ಎಂದು ಹೇಳಲಾಗಿತ್ತು. ಹಾಗಾದ್ರೆ ಹಿನ್ನೆಲೆ ಹೋಗೋಣ. 1951ರ ಜನಗಣತಿಯ ನಂತರ 1952ರ ಮೊದಲ ಚುನಾವಣೆಯಲ್ಲಿ 489 ಲೋಕಸಭಾ ಸಂಸದರನ್ನ ನಾವು ಹೊಂದಿದ್ವಿ. ಇನ್ನು 1956ರಲ್ಲಿ ರಾಜ್ಯಗಳ ಪುನರ್ವಿಂಗಡಣೆಯ ನಂತರ 1961ರಲ್ಲಿ 522ಕ್ಕೆ ಲೋಕಸಭಾ ಸಂಸದರ ಸಂಖ್ಯೆ ಏರಿತ್ತು. 1971ರ ಜನಗಣತಿಯ ನಂತರ ಲೋಕಸಭಾ ಸಂಸದರ ಸಂಖ್ಯೆ 543ಕ್ಕೆ ರೀಚ್ ಆಗುವಷ್ಟರಲ್ಲಿ ಭಾರತದ ಜನಸಂಖ್ಯೆ ನಿಯಂತ್ರಣವನ್ನ ತಪ್ಪಿತ್ತು. ಅದರಲ್ಲೂ ದಕ್ಷಿಣ ಭಾರತದ ಜನಸಂಖ್ಯೆಗೆ ಹೋಲಿಸಿದರೆ ಉತ್ತರ ಭಾರತದ ಜನಸಂಖ್ಯೆ ಎರ್ರಾಬಿರ್ರಿ ಬೆಳೆದು ಹೋಗಿತ್ತು. ಇನ್ನು ದಕ್ಷಿಣ ಭಾರತದ ರಾಜ್ಯಗಳ ಸೀಟುಗಳು ಕಡಿಮೆ ಯಾಕೆ ಅನ್ನೋದಕ್ಕೆ, ದಕ್ಷಿಣ ಭಾರತದ ರಾಜ್ಯದಲ್ಲಿ ಜನಸಂಖ್ಯೆ ನಿಯಂತ್ರಣ ಕಾಯ್ದೆಯನ್ನ ಬಹಳ ಅಚ್ಚುಕಟ್ಟಾಗಿ ಪಾಲನೆ ಮಾಡಿದ್ರಿಂದ ಬಹುಶಃ ನಮಗೆ ಇದು ಹಿನ್ನೆಲೆ ಆಗುತ್ತಾ ಅಂತಕ್ಕಂಥ ಭಾವನೆ ನಮಗೆ ಕಾಡ್ತಾ ಇದೆ. ಇನ್ನು ಉತ್ತರ ಭಾರತದ ರಾಜ್ಯಗಳಲ್ಲಿ ಅಷ್ಟಾಗಿ ಜನಸಂಖ್ಯೆ ನಿಯಂತ್ರಣ ಕಾಯ್ದೆಯನ್ನ ಪಾಲನೆ ಮಾಡಿಲ್ಲ, ಹಾಗಾಗಿ ಅಲ್ಲಿ ಜನಸಂಖ್ಯೆ ಎರ್ರಾಬಿರ್ರಿ ಹೆಚ್ಚಿಗೆ ಆಗಿದೆ. ಇನ್ನು ಶೇಕಡಾವಾರು ನೋಡ್ತಾ ಹೋದ್ರೆ ಸೀಟುಗಳು delimitation ಮಾಡಿದ್ರು ದಕ್ಷಿಣ ಭಾರತ ರಾಜ್ಯಗಳಲ್ಲಿ ಲೋಕಸಭಾ ಸಂಸದರ ಸೀಟುಗಳ ಸಂಖ್ಯೆ ಹೆಚ್ಚಳವಾದರೂ ಸಹ ಪರ್ಸೆಂಟೇಜ್ ವೈಸ್ ನೋಡ್ತಾ ಹೋದರೆ ಉತ್ತರ ಭಾರತಕ್ಕೆ ಹೋಲಿಸಿದರೆ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಸೀಟುಗಳು ಕಡಿಮೆನೇ ಅನಿಸುತ್ತವೆ. ಇನ್ನು ರಾಷ್ಟ್ರ ರಾಜಕಾರಣದಲ್ಲಿ ಪ್ರಭಾವವನ್ನು ಬೀರುವಷ್ಟು ಸಾಮರ್ಥ್ಯ ದಕ್ಷಿಣ ಭಾರತದಲ್ಲಿ ಇಲ್ವಾ ಅಂತಕ್ಕಂಥ ಭಾವನೆ ನಮ್ಮನ್ನ ಕಾಡೋದು ಸಹಜ. ಉತ್ತರ ಭಾರತದ ರಾಜ್ಯಗಳಾದ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಬಿಹಾರ, ರಾಜಸ್ಥಾನ ಈ ಎಲ್ಲ ರಾಜ್ಯಗಳ ಲೋಕಸಭಾ ಸೀಟುಗಳ ಆಧಾರದ ಮೇಲೆ ಅವರು ಅಧಿಕಾರಕ್ಕೆ ಬರೋದಾದ್ರೆ, ಇನ್ನು ದಕ್ಷಿಣ ಭಾರತದ ರಾಜ್ಯಗಳ ಕಥೆ ಏನು? ದಕ್ಷಿಣ ಭಾರತದ ರಾಜ್ಯಗಳ ಲೋಕಸಭಾ ಸೀಟುಗಳ ಸಂಖ್ಯೆ ಏನಾದರೂ ಕಡಿಮೆ ಆದ್ರೆ ಆ ರಾಜ್ಯಗಳ ಅಭಿವೃದ್ಧಿಗೂ ಕೂಡ ಹೊಡೆತ ಬೀಳೋದು ಸಹಜನೇ. ಇನ್ನು ದಕ್ಷಿಣ ಭಾರತದ ರಾಜ್ಯದ ಪ್ರಮುಖ ನಾಯಕರ ಪೈಕಿ ಸ್ಟಾಲಿನ್, ಸಿದ್ದರಾಮಯ್ಯ, ಚಂದ್ರಬಾಬು ನಾಯ್ಡು ಈ delimitation ನ ಕುರಿತು ತಮ್ಮ ಆಕ್ರೋಶವನ್ನ ಈಗಾಗಲೇ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಇಂತಹ ಪರಿಸ್ಥಿತಿಗಳಲ್ಲಿ ಆಸನಗಳನ್ನ ಪುನರ್ ಹಂಚಿಕೆ ಮಾಡುವುದಕ್ಕೆ ನ್ಯಾಯಸಮ್ಮತವಾದ ಸೂತ್ರವೆಂದರೆ ಜನಸಂಖ್ಯೆಯಲ್ಲಿ ಅತಿ ಕಡಿಮೆ ವೃದ್ಧಿಯಾದ ರಾಜ್ಯವನ್ನ ಮಾದರಿಯನ್ನಾಗಿ ಇಟ್ಟುಕೊಳ್ಳಬೇಕು. ಉದಾಹರಣೆಗೆ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಅತಿ ಕಡಿಮೆ ಜನಸಂಖ್ಯೆ ವೃದ್ಧಿಯಾದ ರಾಜ್ಯ ಕೇರಳ. 1971ರಲ್ಲಿ ಕೇರಳದ ಜನಸಂಖ್ಯೆ 2.14 ಕೋಟಿ. ಇದು 2025ರಲ್ಲಿ 3.6 ಕೋಟಿ, ಅಂದರೆ ಪ್ರತಿಶತ 68ರಷ್ಟು ಏರಿಕೆಯಾಗಿದೆ. 50 ವರ್ಷಗಳಲ್ಲಿ ಜನಸಂಖ್ಯೆ ಏರಿಕೆಗೆ ಇದು ಸಮಂಜಸವಾದ ಮಟ್ಟವೆಂದು ಪರಿಗಣಿಸಬಹುದು. ಈ ರೀತಿಯ ಆಸನಗಳ ಪುನರ್ ಹಂಚಿಕೆ ಒಂದು ಕಡೆ ರಾಜ್ಯಗಳ ನಡುವಿನ ಅನುಪಾತವನ್ನ ಕಾಪಾಡಿದರೆ, ಮತ್ತೊಂದೆಡೆ ಜನಸಂಖ್ಯೆ ನಿಯಂತ್ರಣದಲ್ಲಿ ವಿಫಲವಾದ ರಾಜ್ಯಗಳಲ್ಲಿ ಅಸಾಧಾರಣವಾದ ಆಸನಗಳ ಸಂಖ್ಯೆಯನ್ನ ಹೆಚ್ಚಿಸುವಲ್ಲಿ ಅವಶ್ಯಕತೆ ಇಲ್ಲದಂತಾಗಿದೆ. ಲೋಕಸಭೆಯಲ್ಲಿ ಸೀಟುಗಳ ಹೆಚ್ಚಳ ಯಾವುದೇ ರಾಜಕೀಯ ವಿಷಯವಲ್ಲ, ಇದು ಸಂವಿಧಾನದ ನ್ಯಾಯತತ್ವದ ಆಧಾರದ ಮೇಲೆ ನಡೆಯಬೇಕಾಗಿದೆ. ವೀಕ್ಷಕರೇ, ಮುಂದಿನ ಕೆಲವು ದಿನಗಳಲ್ಲಿ delimitation ಎಂಬ ಈ ವಿಷಯ ದೇಶದ ಗಮನ ಸೆಳೆಯುವುದರಲ್ಲಿ ಸಂದೇಹವೇ ಇಲ್ಲ. ಇದಿಷ್ಟು ಈ ಹೊತ್ತಿನ ವಿವರಣೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿಯಾಗ್ತೇನೆ. ಧನ್ಯವಾದ.